ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಶ್ರುತಿ ತಾಯಿ ಬಂದಿರ್ತಾಳೆ. ಅವಳಿಗೆ ಬಟ್ಟೆ ಮತ್ತು ಬರೆ ಹಾಗೂ ತುಂಬ ಒಡವೆ, ದುಡ್ಡು ಎಲ್ಲ ತೊಗೊಂಡು ಬಂದಿರ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾಳೆ, ದುಡ್ಡುದು ಎಲ್ಲ ಬೇಡಮ್ಮ, ಇದು ನಮ್ಮ ಮನೆ ಸಂಸ್ಕಾರ ಅಲ್ಲ. ನಿಮ್ಮ ಮಗಳಿಗೆ ಖುಷಿಯಾಗಿ ನೀವೇನು ಕೊಡ್ತೀರೋ ನಿಮ್ಮ ಮನೆಗೆ ಬಂದಾಗ ಕೊಡಿ, ಆದರೆ ಈ ಮನೆಗೆ ಇದೆಲ್ಲ ತರಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ಕಾಪಿ ತೊಗೊಂಡು, ಏನೋ ದೊಡ್ಡೋರು ದೊಡ್ಡೋರು ಮಾತಾಡ್ತಿದ್ದೀವಲ್ವಾ, ನೀನೇನು ಕಾಪಿ ತೊಗೊಂಡು ಬಂದುಬಿಟ್ಲು, ದೂರ ನಿಂತ್ಕೋ ಅಂತ ಹೇಳ್ತಾರೆ. ಹಾಗೆ ನೋಡಿ, ನಿಮ್ಮ ರೋಹಿಣಿ ತಂದೆನೂ ಕೂಡ ನಮಗೆ ಹದಿನೇಳು ಲಕ್ಷ ರೂಪಾಯಿ ದುಡ್ಡು ಬೇಕಿತ್ತು, ಆಗ ದಿಢೀರ್ನೆ ದುಡ್ಡು ಕೊಟ್ಬಿಟ್ರು, ನೀವು ಕೂಡ ಹಾಗೆ ನೋಡಿ ಅಂತ ಹೇಳ್ತಾರೆ. ಹೌದು, ನನ್ನ ಮಗಳು ಈ ಮನೆ ಸೊಸೆ, ಈ ಮನೆ ಖುಷಿ ಖುಷಿಯಾಗಿರಬೇಕು ಅಂದರೆ ನಾನು ಈ ಥರ ಎಲ್ಲವನ್ನು ತ್ಯಾಗ ಮಾಡೇ ಮಾಡ್ತೀವಿ. ನಮ್ಮ ಮಗಳಿಗೆ ಖುಷಿ ಖುಷಿಯಾಗಿರೋಕ್ಕೆ ನಾವೆಲ್ಲ ಕೊಟ್ಟೇ ಕೊಡ್ತೀವಿ ದುಡ್ಡು, ವಸ್ತ್ರ ಅಂತ ಹೇಳ್ತಾರೆ. ಆದರೆ ಮೀನನ ತಂದೆ ಹೇಗೆ, ಮೀನನ ಫ್ಯಾಮ್ಲಿ ಹೇಗೆ ಅಂತ ಹೇಳ್ತಾರೆ. ಮೀನಾಗೆ ತನ್ನ ತಂದೆನ ನೆನಪು ಮಾಡಿಕೊಡ್ತಾಳೆ ಇಲ್ಲಿ ಶ್ರುತಿ ತಾಯಿ. ಅವ್ರದ್ದೇನು ಸಾದಾ ಸೀದಾ ಕುಟುಂಬ, ಅವ್ರ ಕುಟುಂಬ ಹಾಗಿರೋದಕ್ಕೆ ನಮ್ಮ ಮನೆಯವರು ಜೀವ ಪಾಪ ಅಂತ ನನ್ನ ಮಗನಿಗೆ ತಂದ್ಕೊಂಡಿರೋದು. ಇವ್ರ ಮನೆಯಲ್ಲಿ ಯಾರೂ ಇಲ್ಲ, ಹೂವು ಕಟ್ಟೋರು. ನಮ್ಮ ಮನೆಯವ್ರು ಪಾಪ ಇರಲಿ ಅಂತ ಮದುವೆ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ನೀವೆಲ್ಲ ಹಾಗಲ್ಲಲ್ವ, ನೀವು ಶ್ರೀಮಂತರ ಮನೆಯವರು. ನನ್ನ ಸೊಸೆ ರೋಹಿಣಿ ಕೂಡ ಶ್ರೀಮಂತರ ಮನೆಯವಳು, ನಿಮ್ಮ ಫ್ಯಾಮ್ಲಿ ಗತೆ ಇವಳ ಫ್ಯಾಮ್ಲಿ ಆಗಲ್ಲ ಬಿಡಿ ಅಂತ ಅವಮಾನ ಮಾಡ್ತಾಳೆ. ಹೀಗೆಲ್ಲ ಅವಮಾನ ಮಾಡೋದಲ್ಲ ಅಂತ ಇಲ್ಲಿ ರಂಗನಾಥ್ ಅವರು ಬೈತಾರೆ. ಈ ಕಡೆ ಮೀನಾ ತುಂಬ ನೋವುಪಟ್ಟು ಕಣ್ಣೀರು ಹಾಕಿ ತಂದೆ ಫೋಟೋ ಹಿಡ್ಕೊಂಡು ಅಳ್ತಿರ್ತಾಳೆ. ಈ ಕಡೆ ದೇವ್ರ ಮನೇಲಿ ಕೂತಿರೋಂಥ ಮೀನನ್ಗೆ ಕರೀತಾಳೆ, ಏನೇ ಅಡುಗೆ ಮಾಡಲ್ವಾ, ಎಲ್ಲಿಗೆ ಹೋಗಿದ್ಯಾ, ಅಡುಗೆ ಮಾಡು, ನಾನು ಒಬ್ಬಳೇ ಇರೋದು ಅತ್ತೆ ಅಡುಗೆ ಮಾಡೋಕ್ಕೆ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಈ ಕಡೆ ಅತ್ತೆ ಹೇಳಿರೋ ಮಾತಿಗೆ ದಿಕ್ಕ ಉತ್ತರ ಕೊಡ್ತೀಯ ಅಂತ ರೋಹಿಣಿ ಹೇಳ್ತಾಳೆ. ಆಗ ಅತ್ತೆ ಮಾತಾಡೋದು ತಪ್ಪು ಅಲ್ವಾ, ಮೀನನ್ಗೆ ಯಾಕೆ ಹಂಗೆ ಕಠೋರವಾಗಿ ಮಾತಾಡ್ತಾರೆ, ಎಲ್ಲದಕ್ಕೂ ಯಾಕೆ ಅವಮಾನ ಮಾಡ್ತಾರೆ ಅಂತ ಶ್ರುತಿ ಅಂತಾಳೆ. ನೀನು ಅತ್ತೆ ಎದುರಿಗೆ ನಿನ್ನೆ ಬಂದವಳು ಈ ಥರ ಮಾತಾಡ್ತಿದ್ದೀಯಲ್ಲ ಅಂತ ರೋಹಿಣಿ ಅಂತಾಳೆ. ಅದಕ್ಕೆ ಯಾರೇ ಮಾತಾಡಿದರೆ ಏನು ತಪ್ಪು ತಪ್ಪೇ ತಾನೇ, ರೋಹಿ ರೋಹಿಣಿ ನಿನಗೇನಾದರೂ ಈ ಥರ ಮಾತಾಡಿದ್ರೆ ನೀನು ಒಂದು ಕ್ಷಣ ಮನೇಲಿ ಇರ್ತಿರ್ಕಿಲ್ಲ ಅಂತ ಹೇಳ್ತಾರೆ. ಅವ್ರ ಅತ್ತೆ ತುಂಬ ಕೂಗಾಡ್ತಿರ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಶ ಮೀನಾ ಹೇಳ್ತಾಳೆ ರೋಹಿಣಿಗೆ, ಸೂರ್ಯ ನಿನ್ನ ಗಂಡನಿಗೆ ಹೊಡೆದ, ಮೀನಾ ನಿನಗೆ ಹೊಡೆದ್ಲು ಅನ್ನೋ ಬೇಡ, ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾರೆ. ಈ ಕಡೆ ಅವ್ರ ಅತ್ತೆ ಇವ್ರ ತಂದೆ ನೋಡಿ ದೊಡ್ಡದಾಗಿ ದುಡ್ಡು ತಂದು ಕೊಟ್ಟಿದ್ದಾನೆ, ನಾನು ಮಾಡಿ ಹಾಕ್ಸಿರೋ ತಾಳಿ ದೊಡ್ಡದಾಗಿ ಹಾಕೊಂಡು ನಿಂತಿದ್ದಾಳೆ ಅಂತ ಹೇಳ್ತಾರೆ. ಅತ್ತೆ ನಮ್ಮ ತಂದೆ ಸತ್ತು ಅಂತ ಈ ಥರ ಮಾತಾಡ್ಕೋಬೇಡಿ, ನಿಮ್ಮ ತಾಳಿ ತಾನೇ ಇವಾಗಲೇ ತೆಗೆದುಕೊಡ್ತೀನಿ ಅಂತಾರೆ. ಅಷ್ಟರಲ್ಲಿ ಸೂರ್ಯ ಬರ್ತಾರೆ. ಸೂರ್ಯ ಬಂದ ತಕ್ಷಣ ಆ ತಾಳಿನ ತೆಗೆದು ಅತ್ತೆ ತಗೊಳ್ಳಿ ಅಂತ ತಾಳಿ ಕೊಡೋಕೆ ಹೋಗ್ತಾರೆ. ಈ ಕಡೆ ರಂಗನಾಥ್ ಅವರು ಈ ಶಾಂತಿ ಕ್ರೂರತನ ನೋಡಿ ತುಂಬ ನೊಂದುಬಿಟ್ಟಿದ್ದಾರೆ, ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಈಗ ಅವರು ಕೂಡ ಏನು ಮಾತಾಡೋ ಪರಿಸ್ಥಿತಿ ಇಲ್ಲ. ಶಾಂತಿ ಬಾಯೋ ಇದೇನೋ ಅಂತ ಅನ್ನೋರ್ಗು ಅವ್ರಿಗೂ ಕೂಡ ತುಂಬ ನೋವಾಗಿದೆ. ರೀ ಪ್ಲೀಸ್ ದಯವಿಟ್ಟು ಕಟ್ರಿ, ನೀವೇನು ಮಾತಾಡಬೇಡಿ, ಈ ತಾಳಿನ ನನ್ನ ಕುತ್ತಿಗೆ ಕಟ್ಟೋದಷ್ಟೇ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಮೀನಾ ರೋಹಿಣಿಗೂ ಕೂಡ ತರಾಟೆ ತಗೋತಾರೆ. ಆದರೆ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಮೀನನ ಪರ ನಿಲ್ತಾರೆ. ನೀನು ಹೆಂಡ್ತಿನ ಕರ್ಕೊಂಡು ಒಳಗಡೆ ಹೋಗು ಅಂತ ರವಿ ಹೇಳಿದರೆ, ನಿನ್ನ ಹೆಂಡ್ತಿನ ಕರ್ಕೊಂಡು ನೀನು ಒಳಗಡೆ ಹೋಗು ಅಂತ ಮನೋಜ ಹೇಳ್ತಾರೆ. ಇವರಿಬ್ಬರು ಕೂಡ ಇಲ್ಲಿ ಮೀನನ್ ಪರ ನಿಂತಿದ್ದಾರೆ, ರವಿ ಶ್ರುತಿ ಅಂತ ಹೇಳ್ಬೋದು. ಈಗ ಇಲ್ಲಿ ಸೂರ್ಯನಿಗೆ ಮನಸ್ಸಿಗೆ ನೋವಾಗುತ್ತೆ. ಈ ಕಡೆ ಇಷ್ಟೆಲ್ಲ ದೊಡ್ಡದಾಗಿ ಬಿಲ್ಟಪ್ ಕೊಡ್ತಿದ್ದಾಳಲ್ಲ ರೋಹಿಣಿ, ರೋಹಿಣಿನ ಕುತಂತ್ರನ ಹೊರ ತೆಗೆಯಲು ಈ ಕಡೆ ಸೂರ್ಯ ಕೂಡ ನಿಂತಿದ್ದಾನೆ. ಯಾಕಂದರೆ ರೋಹಿಣಿ ಕೆಟ್ಟದಾಗಿ ಮೀನನ ಬಗ್ಗೆ ಮಾತಾಡಿರೋ ಗೊತ್ತಾಗುತ್ತೆ ಸೂರ್ಯನ್ ಕೂಡ. ಇವತ್ತಿನ ಎಪಿಸೋಡ್ ವಿಡಿಯೋ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೀನಾ ತಾಳಿ ತೆಗೆದಿರೋದಕ್ಕೆ ಸೂರ್ಯನು ಕೂಡ ತುಂಬ ನೊಂದ್ಕೊಂಡಿದ್ದಾನೆ, ತುಂಬ ಕಣ್ಣೀರಾಗ್ತಿದ್ದಾನೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.